ಬಾಹ್ಯ ಶಕ್ತಿಗಳು ಕೆಲಸ ಮಾಡದೆ ಹೋದರೆ ಮಕ್ಕಳನ್ನ ಮಕ್ಕಳಾಗೆ ಯಾರೋ ಬಿಟ್ಬಿಟ್ರೆ ಆರಾಮಾಗಿರುತ್ತೆ ಅನ್ಸುತ್ತೆ. ಇವತ್ತಂತೂ ಶುರುವಾಯಿತು ಸ್ಕೂಲು, ಎಲ್ಲರೂ ಆರಾಮಾಗಿ ಕ್ಲಾಸ್ಗೆ ಹೋಗಿ ಪಾಠ ಕೇಳ್ತಿದ್ದಾರೆ. Let's move on. ಹೌದು, ಇವತ್ತಿಂದ ಪ್ರೌಢಶಾಲೆ ತರಗತಿಗಳು ಶುರುವಾಗ್ತಿದೆ, ಶುರುವಾಯಿತು. ಪೊಲೀಸ್ ಆಯುಕ್ತ Kamal Pant ಅವರು ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರನ್ನ ಭೇಟಿ ಮಾಡಿದ್ದಾರೆ. ಬೆಂಗಳೂರಿನ ಆರ್ಟಿ ನಗರದಲ್ಲಿರುವಂತಹ ಮುಖ್ಯಮಂತ್ರಿಗಳ ನಿವಾಸ, ಅಲ್ಲಿ ಭೇಟಿ ಮಾಡಿ ಪೊಲೀಸ್ ಬಿಗಿ ಬಂದೋಬಸ್ತ್ ಹೇಗೆಲ್ಲ ಇದೆ ಅಂತ ಮುಖ್ಯಮಂತ್ರಿಗಳಿಗೆ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಆ ದೃಶ್ಯ ನೋಡ್ತಾ ಇದೆ. ಬೆಳ್ಳಂಬೆಳಗ್ಗೆ ಮಾನ್ಯ ನಗರ ಪೊಲೀಸ್ ಆಯುಕ್ತರು Kamal Pant ಅವರು ಮುಖ್ಯಮಂತ್ರಿಗಳ ನಿವಾಸ ಆರ್ಟಿ ನಗರದಲ್ಲಿದೆ, ಮೇನ್ ರೋಡಲ್ಲಿ, ಅಲ್ಲಿ ಹೋಗಿ ಇವತ್ತು ಹೇಗೆಲ್ಲ ಶುರುವಾಯಿತು, ಏನೇನು ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದಾರೆ, ಎಲ್ಲ ಬೆಳವಣಿಗೆಗಳ ಬಗ್ಗೆ ಬ್ರೀಫ್ ಮಾಡಿದ್ದಾರೆ. ವಿವಾದಾತ್ಮಕ ಹೇಳಿಕೆ ಕೊಟ್ಟಿದ್ದಾರೆ. ಮತ್ತೆ ಸುದ್ದಿಯಲ್ಲಿದ್ದಾರೆ ಶಾಸಕ ಜಮೀರ್ ಅಹಮದ್ ಖಾನ್. ಅವರ ಹೇಳಿಕೆಗೀಗ ಅರಗ ಜ್ಞಾನೇಂದ್ರ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಜಮೀರ್ ಅಹಮದ್ ಅತ್ಯಂತ ಕೆಟ್ಟ ಹೇಳಿಕೆ ನೀಡಿದ್ದಾರೆ. hijab ಹಾಕಿದ್ರೆ ಮಾತ್ರ ಅತ್ಯಾಚಾರ ನಡೆಯಲ್ವಾ ಅಂತ ಪ್ರಶ್ನೆ ಮಾಡಿದ್ರು ಮಾನ್ಯ ಗೃಹ ಸಚಿವರು. Breaking news. ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಅತ್ಯಾಚಾರ ನಡೀತಾ ಇದೆ ಹಿಂದೂಸ್ತಾನದಲ್ಲಿ, ಯಾಕೆ ಅಂದ್ರೆ hijab ಮತ್ತು ಬುರ್ಕಾವನ್ನ ಧರಿಸದೆ ಹೋದ್ರೆ ಅಂತ ಜಮೀರ್ ಅಹಮದ್ ಖಾನ್ ಅವರ ಸ್ಟೇಟ್ಮೆಂಟು. ಈಗ ಅದಕ್ಕೆ ಗೃಹ ಸಚಿವರು ಖಡಕ್ ಹಾಗೆ ಆನ್ಸರ್ ಕೊಟ್ಟಿದ್ದಾರೆ. ಬೇರೆ ಬೇರೆ ಬಟ್ಟೆ ಹಾಕಿದ್ರೆ ಏನು ರೇಪ್ ಆಗುತ್ತಾ? ಬ್ಯೂಟಿ ಕಾಣಬಾರ್ದು ಅಂತ ಜಮೀರ್ ಹೇಗೆ ಹೇಳ್ತಾರೆ? ಜಮೀರ್ ಮನಸ್ಸಿಗೆ ಬಂದಂಗೆ ಮಾತಾಡಬಾರ್ದು. ಆರಗ ಜ್ಞಾನೇಂದ್ರ ಅವರ ರಿಯಾಕ್ಷನ್ ಇದು. ಜಮೀರ್ ಅಹಮದ್ ಖಾನ್ ವಿಶಾಲವಾಗಿ ಯೋಚನೆ ಮಾಡಬೇಕು ಅಂದ್ರು ಗೃಹ ಸಚಿವರು. ಈ ಮೂಲಕ ತಿರುಗೇಟು ಕೊಟ್ಟರು, ಆಕ್ರೋಶ ಕೂಡ ವ್ಯಕ್ತಪಡಿಸಿದ್ರು.
hijab रखने का मतलब क्या है? ये hijab क्या औरत बच्ची जो होती है, जो बड़ी होने के बाद जो है उनको गोशे पर्दे में रखते हैं, यानी उसकी खूबसूरती होती है, अब उसकी खूबसूरती दिखना नहीं चाहिए, उसकी खूबसूरती छुपाने के लिए वो रखा जाता है। आज आप देखे होंगे कि हिंदुस्तान के अंदर मेरे ख्याल से रेप रेट जो है वो सबसे हाईएस्ट हिंदुस्तान के अंदर है। वजह क्या है? ये गोशे पर्दे में नहीं होने की वजह से। हिंदुस्तान के अंदर मेरे ख्याल से रेप रेट जो है वो सबसे हाईएस्ट हिंदुस्तान के अंदर है। वजह क्या है? ये गोशे पर्दे में नहीं होने की वजह से। हिंदुस्तान के अंदर मेरे ख्याल से रेप रेट जो है वो सबसे हाईएस्ट हिंदुस्तान के अंदर है। वजह क्या है? ये गोशे पर्दे में नहीं होने की वजह से।
hijab ಏನಕ್ಕೆ ಹಾಕೋದು? ಅವ್ರ ಬ್ಯೂಟಿ ಕಾಣ್ಬಾರ್ದು, ಬೇರೆಯವ್ರ ಕಣ್ ಬೀಳ್ಬಾರ್ದು. ಆ hijab ಹಾಕೋದ್ರಲ್ಲಿ ಇದು ಸೇಫ್ಟಿ. ಎಲ್ಲಕ್ಕಿಂತ ಹೆಚ್ಚು ನಮ್ಮ ಇಂಡಿಯಾದಲ್ಲಿ ರೇಪ್ ರೇಟ್ ಜಾಸ್ತಿ ಆಗಿದೆ. ಅಂದ್ರೆ ಈ hijab ಹಾಕಿದ್ರೆ ಒಂದು ರಕ್ಷಣೆ, ಹೆಣ್ಮಕ್ಳು ರಕ್ಷಣೆ.
ಹೆಣ್ಮಕ್ಳಿಗೆ ರಕ್ಷಣೆ ಅಂತ ಆ ಹಿನ್ನೆಲೆ ನಾನು ಹೇಳಿರೋದು. ಬ್ಯೂಟಿ ಬೇರೆಯವ್ರು ಕಾಣ್ತಾ ಸ್ವಾಮಿ. hijab ಹಾಕೊಂಡ್ರೆ ಏನಾಗ್ತದೆ, ಯಾರು ಅವ್ರ ಮೇಲೆ ಕಣ್ ಬಿಡಲ್ಲ. ಈ ಕಣ್ ಬಿದ್ರೆ ತಾನೆ. ನಾನ್ ಹೇಳಿದ್ದು ಸೇಫ್ ಗಾರ್ಡ್ ಇದು hijab, ರೇಪ್ ರೇಟ್ ಜಾಸ್ತಿ ಆಗಿದೆ ಅಂತ ಹೇಳಿರೋದು. ಆಗಿರೋ ಸತ್ಯ ಅದು. ತೆಗೀರಿ ನೀವು, ತೆಗಿ ನಂತರ ಡಿಸ್ಕಸಿಂಗ್ ಬನ್ನಿ ನೀವು.